ನಮಸ್ಕಾರ ಎಲ್ಲರಿಗೂ. ಜೀವನ ಅಂದಮೇಲೆ ಕೆಲವೊಂದು ಕನಸುಗಳು ಮ್ಯಾನಿಫೆಸ್ಟ್ ಆಗುತ್ತೆ, ಕೆಲವೊಂದು ಕನಸುಗಳು ಮ್ಯಾನಿಫೆಸ್ಟ್ ಆಗದೆ ಹಾಗೆ ಉಳಿಯುತ್ತೆ. ಆದರೆ ಈ ಮ್ಯಾನಿಫೆಸ್ಟ್ ಆಗದಿರೋ ಕನಸುಗಳು, ನಮ್ಮ ಗೋಲ್ಸ್ಗಳು ಎಲ್ಲಿ ಹೋಗಿರುತ್ತೆ? ಇಮ್ಯಾಜಿನ್ ಮಾಡಿ, ಒಂದು ವಿಶಾಲವಾದ ಜಾಗ ಅಥವಾ ಫೀಲ್ಡ್ ಅಂತ ಕರಿತೀವಿ, ಮಾರ್ಫಿಕ್ ಫೀಲ್ಡ್ ಅಂತ ಕರಿತೀವಿ. ಆ ಜಾಗದಲ್ಲಿ ಎಷ್ಟೊಂದು ಜನರ ಹೇಳಲಾರದಂಥ ಭಾವನೆಗಳು, ಎಷ್ಟೊಂದು ಜನರ ಮ್ಯಾನಿಫೆಸ್ಟ್ ಆಗದೆ ಇರ್ತಕ್ಕಂಥ ಎಕ್ಸ್ಪೀರಿಯನ್ಸ್ಗಳು ಇರಬಹುದು. ಇದು ಕಾಲಕ್ರಮೇಣ ಎಲ್ಲ ಎಲ್ಲ ಜನರೇಷನ್ ಟು ಜನರೇಷನ್ ಬಂದಾಗ ಬಂದಾಗ ಎಲ್ಲರಿಗೂ ಈ ಒಂದು ಜ್ಞಾನ ಇನ್ವಿಸಿಬಲ್ ಫೀಲ್ಡಲ್ಲಿ ಟ್ರಾನ್ಸ್ಫರ್ ಆಗ್ತಾ ಇರ್ಬೋದು. ಇದು ನಮ್ಮ ಮನಸ್ಸಿನೊಳಗಣ ನಿಶ್ಶಬ್ದದ ಕೂ ಕೂಗೋ ಅಥವಾ ಬ್ರಹ್ಮಾಂಡದ ಹೊರಗಿನ ಆ ಅಭೌತಿಕ ಲೋಕದ ಅನುರಣನದ ಕಂಪನವೋ? ಈ ವಿಡಿಯೋದಲ್ಲಿ ನಾನು ಏನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಮಾರ್ಫಿಕ್ ಫೀಲ್ಡ್ ಅನ್ನುವ ಒಂದು ಇನ್ವಿಸಿಬಲ್ ಫೀಲ್ಡ್ ಬಗ್ಗೆ ನಾನು ಮಾತಾಡ್ತೀನಿ ಮತ್ತು ಇದರಲ್ಲಿ ಹೇಗೆ law of attraction ಮತ್ತೆ ಈ ಮನಸ್ಸಿನ ಸಬ್ಕಾನ್ಷಿಯಸ್ ಮನಸ್ಸಿನ ನಾಲೆಡ್ಜು ಒಬ್ಬರಿಂದ ಒಬ್ಬರಿಗೆ ಹೇಗೆ ಟ್ರಾನ್ಸ್ಫರ್ ಆಗುತ್ತೆ ಅನ್ನೋದ್ರ ಬಗ್ಗೆ, ಈ ಒಂದು ನಿಗೂಢದ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋದಲ್ಲಿ ನಾನು ತಂದಿರ್ತಕ್ಕಂಥ ಟಾಪಿಕ್ಕು ತುಂಬ ಸ್ಪೆಷಲ್ ಆಗಿದೆ ಮತ್ತು ಇದುವರೆಗೂ ನನ್ನ ಚಾನಲ್ನ ಹಿಸ್ಟ್ರಿಯಲ್ಲಿ ಕೂಡ ತುಂಬ ಬಹಳ ವಿಶೇಷವಾದದ್ದು ಮತ್ತು ಬಹಳ ನನ್ನ ಮನಸ್ಸಿಗೆ ಹತ್ತಿರವಾದದ್ದು ಅಂತ ಕೂಡ ನಾನು ಹೇಳ್ಬೋದು. ಅದು ಯಾವ ಟಾಪಿಕ್ಕು ಅಂತಂದರೆ ಮಾರ್ಫಿಕ್ ಫೀಲ್ಡ್ಗಳು ಮತ್ತು ಇದು ಲಾ ಆಫ್ ಅಟ್ರಾಕ್ಷನಲ್ಲಿ ಮಾಡುವಾಗ ಅಥವಾ visualization ಮಾಡುವಾಗ ಹೇಗೆ ಇದು ಕಾಲಕ್ರಮೇಣ ಅಂದರೆ ಜನರೇಷನ್ ಟು ಜನರೇಷನ್ ವರ್ಷಗಳಾದ ಆದಾಗ ಹೇಗೆ ಇದು ಅಫೆಕ್ಟ್ ಆಗಿರಬಹುದು ಅಂತ ಒಂದು ಪಾಸಿಬಿಲಿಟಿ ಬಗ್ಗೆ ನಾನು ಒಂದು ನೋಡ್ತಾ ಹೋದಾಗ ಒಂದು ವಿಷಯ ಗೊತ್ತಾಗ್ತಾ ಬಂತು. ಅದನ್ನು ನಾನು ಇದರಲ್ಲಿ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಸೊ ಇಂಟ್ರೊಡಕ್ಷನಲ್ಲಿ ಹೆಸರಿಗೆ ನಾನು ಏನು ಹೇಳಿದೆ, ಮಾರ್ಫಿಕ್ ಫೀಲ್ಡ್ಗಳು ಅಂತ ಹೇಳಿದೆ. ಏನಿದು ಮಾರ್ಫಿಕ್ ಫೀಲ್ಡ್ಗಳು ಅಥವಾ ಈ ಮಾರ್ಫೋಜೆನೆಟಿಕ್ ಫೀಲ್ಡ್ಗಳು ಅಂದರೆ ಏನು ಅಂತ ನೋಡಿದಾಗ, ಹೆಸರನ್ನು ಎರಡು ವಿಧವಾಗಿ ನಾವು ಎರಡು ಸಿಲಬಲನ್ನು ನೋಡಿದಾಗ ಮಾರ್ಫಿಕ್ ಮತ್ತು ಜೆನಸಿಸ್ ಅಂತ. ಜೆನಸಿಸ್ ಅಂದರೆ ಹುಟ್ಟುವುದು, ಮಾರ್ಫಿಕ್ ಅಂದರೆ ಫಾರ್ಮ್ ಅಥವಾ ರೂಪ ಅಂತ ಹೇಳಿ. ಅಂದರೆ ಏನೋ ಒಂದು ರೂಪ ಹುಟ್ಟಿತು, ಏನೋ ಒಂದು ಆಕಾರ ಹುಟ್ಟಿತು ಅನ್ನೋ ಒಂದು ಅರ್ಥ ಈ ಈ ಮಾರ್ಫಿಕ್ ಫೀಲ್ಡ್ ಅಂತ ಕೊಡುತ್ತೆ. ಫೀಲ್ಡ್ ಅಂದರೆ ನಮಗೆ ಗೊತ್ತಿರ್ಬೋದು, ಆ ಫೀಲ್ಡಲ್ಲಿ ಹೋಗೋಣ, ಅಲ್ಲಿ ಒಂದು ಏನೋ ಜಾಗ ಇದೆ, ಒಂದು ಗ್ರೌಂಡ್ ಇದೆ, ಆ ಥರ ಅಂದರೆ ಒಂದು ಏರಿಯಾ, ಒಂದು ಜಾಗ, ಒಂದು ಒಂದು ಅವಕಾಶ ಅಂತ ಹೇಳಿ ನಾವು ಕರಿಬೋದು ಒಂದು ಫೀಲ್ಡ್ ಅಂತ. ಸೊ ರೂಪರ್ಟ್ ಶೆಲ್ಡ್ರೇಕ್ ಅನ್ನುವ ಒಬ್ಬ ಬಯಾಲಜಿಸ್ಟ್ ಅವರು ಈ ಇದನ್ನು ಅವರು ಪ್ರಸ್ತಾಪ ಮಾಡ್ತಾರೆ. ಇವರು ಏನು ಹೇಳ್ತಾರೆ ಅಂತಂದರೆ, ನಾವು ಏನು ಅಂದ್ಕೊಳ್ತೀವಿ, ಈಗ ಅಪ್ಪ ಅಪ್ಪ ಅಮ್ಮನಂತೆ ಮಗು ಹುಟ್ಟುತ್ತೆ, ಹುಲಿ ಹುಲಿ ಹೊಟ್ಟೆಯಲ್ಲಿ ಹುಲಿ ಹುಟ್ಟುತ್ತೆ, ನಾಯಿ ಹೊಟ್ಟೆಯಲ್ಲಿ ನಾಯಿ ಹುಟ್ಟುತ್ತೆ. ಅಂದರೆ ಜೆನೆಟಿಕಲಿ ಏನು ಬರ್ತಾ ಇದೆ ಅಂದರೆ ಜನ ಜನ ಜನನ ಆದ ತಕ್ಷಣ ಅದರ ಥರನೇ ಈಗ ಮನುಷ್ಯರಿಗೆ ಮನುಷ್ಯರು ಹುಟ್ಟುತ್ತಾರೆ, ನಾಯಿಗಳಿಗೆ ನಾಯಿ ಹುಟ್ಟುತ್ತಾರೆ, ನಾಯಿ ಹುಟ್ಟುತ್ತೆ. ಸೊ ಈ ಥರ ನಾವು ಮಾಡ್ತಾ ಇದ್ದೀವಲ್ಲ, ಇದು ಬರೀ ನಾವು ಜೆನೆಟಿಕಲಿ ಇನ್ಫಾರ್ಮೇಷನ್ ಬರ್ತಾ ಇದೆ, ಜೀನ್ಸಲ್ಲಿ ಇದೆಲ್ಲ ಅಡಗಿದೆ, ಹಿಂಗೆ ಅವ್ರ ಥರ ಮೂಗಿರಬೇಕು, ಅಪ್ಪನ ಥರ ಕಣ್ಣಿರ್ಬೇಕು, ಹೀಗೆಲ್ಲ ಅಂತಾರಲ್ಲ, ಇದು ಜೆನೆಟಿಕಲಿ ಬರ್ತಾ ಇದೆ ಅಂಥೇಳಿ ವಿಜ್ಞಾನ ಹೇಳುತ್ತೆ. ಬಟ್ ಇವರು ಇನ್ನೊಂದು ಸಿದ್ಧಾಂತನ ಕೊಡ್ತಾ ಹೋಗ್ತಾರೆ. ಅವ್ರು ಅದೇನು ಅಂತಂದರೆ, ಇದು ಜೆನೆಟಿಕಲಿಗೂ ಮೀರಿದ್ದ ಒಂದು ಫೀಲ್ಡ್ ಇದೆ, ಆ ಫೀಲ್ಡಲ್ಲಿ ಎಲ್ಲ ಇನ್ಫಾರ್ಮೇಷನ್ ಇದೆ. ಫಾರ್ ಎಕ್ಸಾಂಪಲ್, ಇವಾಗ ಒಂದು ಯಾವುದೋ ಒಂದು ನಾಯಿ ಈ ಥರ ಒಂದು ಕಲೆಯನ್ನು ಕಲಿತು, ಈ ಒಂದು ಸ್ಕಿಲ್ಲನ್ನು ಕಲಿತು, ಏನೋ ಒಂದು ಹಂಟಿಂಗ್ ಮಾಡೋದನ್ನು ಕಲಿತು, ತುಂಬ ಪ್ರಿಮಿ ಪ್ರಿಮಿಟಿವ್ ಕಾಲದಲ್ಲಿ ಹೋದಾಗ ಯಾವುದೋ ಒಂದು ನಾಯಿ ಆ ಥರ ಕಲಿತು ಅಂದರೆ ಆ ಕಲಿತಿರ್ತಕ್ಕಂಥ ಆ ಜ್ಞಾನ, ಆ ಒಂದು ಮ್ಯಾನಿಫೆಸ್ಟೇಷನ್ ಮಾಡಿರ್ತಕ್ಕಂಥ ಆ ಒಂದು ಏನು ಜ್ಞಾನ ಇದೆ ಅದು ಈ ಫೀಲ್ಡಲ್ಲಿ ಸೇವ್ ಆಗಿದೆ. ಅದು ಮುಂದಿನ ಮುಂದಿನ ಜನ್ರೇಷನಲ್ಲಿ ಕೂಡ ಈ ಮುಂದಿನ ನಾಯಿಗಳು ಅದೇ ಜನ್ರೇಷನ್ ಹುಟ್ಟಿದಾಗ ಆ ಜ್ಞಾನವನ್ನು ತೆಗೆದುಕೊಂಡು ಅದೇ ಥರ ಕ್ವಾಲಿಟಿಯನ್ನು ಬರ್ಸ್ಕೊಳ್ಳುತ್ತೆ ಅಂತ ಹೇಳಿ ಇವರು ಹೇಳ್ತಾ ಹೋದರು. ಆದ್ದರಿಂದ ಬರೀ ಜೆನೆಟಿಕಲಿ ಅಲ್ಲದೆ ಈಗ ಹೇಗೆ ತುಂಬ ಕಾಂಪ್ಲೆಕ್ಸ್ ಪ್ರಾಣಿಗಳನ್ನು ನೋಡ್ತೀವಿ ನಾವು, ಓತಿ ಖ್ಯಾತ ಅಂತ ನೋಡ್ತೀವಿ, ಅಥವಾ ಏನೋ ವಿಚಿತ್ರ ವಿಚಿತ್ರ ಪ್ರಾಣಿಗಳಿರ್ತವೆ ಕಾಡಲ್ಲಿ, ಅವುಗಳನ್ನು ನಾವು ಸರಿಯಾಗಿ ಅಬ್ಸರ್ವ್ ಮಾಡಿದಾಗ ಬಯಾಲಜಿ ಯಾಕೆ ಇಷ್ಟು ವಿಚಿತ್ರ, ನೇಚರ್ ಯಾಕೆ ಇಷ್ಟು ವಿಚಿತ್ರ ಅಂತ ನಮಗೆ ಅನಿಸ್ತಾ ಹೋಗುತ್ತೆ. ಆದರೆ ಅದೇ ನಮಗೆ ಈಗ ನೋಡಿ, ಕೈ ಕೈನ ಸರಿಯಾಗಿ ನೋಡಿ, ನಮ್ಮ ಕಾಲುಗಳನ್ನು, ನಮ್ಮ ದೇಹವನ್ನು ಸರಿಯಾಗಿ ನೋಡಿದಾಗ ಮನುಷ್ಯಂದು ಹೇಗೆ ಆ ಸಣ್ಣ ಎಂಬ್ರಿಯೋ ಅಂದರೆ ಭ್ರೂಣದಲ್ಲಿರ್ತಕ್ಕಂಥ ಆ ಒಂದು ಸಣ್ಣ ಸೆಲ್ ಹೇಗೆ ಕೈ ಹಿಂಗೆ ಆಗಬೇಕು, ಹಿಂಗೆ ಶೇಪ್ ಆಗಬೇಕು, ಇದೆಲ್ಲ ಇನ್ಫಾರ್ಮೇಷನ್ ಎಲ್ಲಿ ಎಲ್ಲಿ ಹೋಯಿತು? ಜೆನೆಟಿಕಲ್ಲಿ ಅದೆಲ್ಲ ಬರೆದಿರುತ್ತೆ, ಹಿಂಗೆ ಯಾವ್ಯಾವ ಸೆಲ್ ಸೆಲ್ ಡಿವಿಷನ್ ಆದಾಗ ಏನೇನು ಆಗ್ತಾ ಆಗ್ತದೆ ಅಂತ ಎಲ್ಲ ಬರೆದಿರ್ತಾರೆ. ಆದರೆ ಹೆಂಗೆ ಗೊತ್ತಾಗುತ್ತೆ ಅದಕ್ಕೆ ಹಿಂಗೆ ಆಗಬೇಕು ಅನ್ನೋದಕ್ಕೆ ಅವರು ಈ ಮಾರ್ಫಿಕ್ ಫೀಲ್ಡ್ಗಳನ್ನು ಒಂದು ಒಂದು ಕಾನ್ಸೆಪ್ಷುವಲ್ ಅಂತ ಕರಿಬೋದು, ಒಂದು ಒಂದು ಜಸ್ಟ್ ಒಂದು ಕಲ್ಪನೆ. ಆ ಒಂದು ಫೀಲ್ಡಲ್ಲಿ ಈ ಇನ್ಫಾರ್ಮೇಷನ್ ಸ್ಟೋರ್ ಆಗಿದೆ. ಈ ಇನ್ಫಾರ್ಮೇಷನಿಂದ ಈ ಥರ ಹೊಸ ಹೊಸ ಸ್ಕಿಲ್ಗಳು ಅಥವಾ ಹೊಸ ಹೊಸ ರೂಪಗಳು ಫಾರ್ಮ್ ಆಗ್ತಾ ಹೋಗುತ್ತೆ. ಇದಕ್ಕೆ ನಾವು ಮಾರ್ಫಿಕ್ ಫೀಲ್ಡ್ ಅಂತ ಹೇಳಿ ಅವರು ಕರೆದ್ರು. ಇವಾಗ ಇದು ಯಾಕೆ ಲಾ ಆಫ್ ಅಟ್ರಾಕ್ಷನ್ಗೆ ನಾನು ರಿಲೇಟೆಡ್ ಮಾಡ್ತಿದ್ದೀನಿ ಅಂತ ಬಂದಾಗ, ಇವಾಗ ಸಿಸ್ಟಮ್ ಲೆವೆಲ್ಲೇ ನೋಡ್ತಾ ಹೋದಾಗ ನೀವು ಯೋಚನೆ ಮಾಡಿ, ಕೆಲವೊಬ್ಬರು ಎಲ್ಲ ಕನಸುಗಳು ಆಗಬೇಕು ಅಂತ ಟ್ರೈ ಮಾಡ್ತಾರೆ, ಕೆಲವೊಬ್ಬರು ಎಷ್ಟು ಆಗುತ್ತೆ ಅಷ್ಟು ಆಗಬೇಕು ಅಂತ ಟ್ರೈ ಮಾಡ್ತಾರೆ, ಇನ್ನು ಕೆಲವೊಬ್ಬರು ಏನೂ ಆಗಲ್ಲ ಅಂತ ಬಿಡ್ತಾರೆ. ಅಂದರೆ ಮೂರು ಡಿಫ್ರೆಂಟ್ ಟೈಪ್ ಆಫ್ ಮೆಂಟಾಲಿಟಿ ಇರೋ ಪೀಪಲ್ಗಳು ಸಿಗ್ತಾರೆ. ಎಷ್ಟೇ ಮಾಡಿ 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 ಮಾಡಲೇಬೇಕು ಅನ್ನೋ ಛಲ ಇರೋರು, ನಮ್ಮ ಕನಸುಗಳನ್ನು ಮಾಡಲೇಬೇಕು, ನಾ ಗುರಿ ಮುಟ್ಟಲೇಬೇಕು, ಎಷ್ಟೇ ಹಾರ್ಡ್ ವರ್ಕಿಂಗ್ ಇದ್ದರೆ ಅದು ಒಂದು ದಿನ ಫಲ ಕೊಡಲೇ ಕೊಟ್ಟೆ ಕೊಡುತ್ತೆ ಅನ್ನೋ ಒಂದು ಹೋಪಿನಲ್ಲಿರ್ತಕ್ಕಂಥ ಜನರು. ಇನ್ನು ಕೆಲವೊಬ್ಬರು ಇಲ್ಲ ಇದು ಆಗೋದೇ ಇಲ್ಲ ಅಂಥೇಳಿ ಬಿಟ್ಟಂಥ ಆ ಒಂದು ಕಳೆದು ಹೋದ ಚಿಂತನೆಗಳು, ಲಾಸ್ಟ್ ಥಾಟ್ಸ್ ಅಂತಾರಲ್ಲ, ಲಾಸ್ಟ್ ಫ್ರೀಕ್ವೆನ್ಸೀಸ್ ಅಂತಾರಲ್ಲ, ಆ ಥರ. ಇನ್ನು ಕೆಲವೊಬ್ಬರು ಎರಡರಲ್ಲೂ ಮಧ್ಯದಲ್ಲಿ ಸಿಕ್ಕಂಥ ಇಂಟರ್ ಇಂಟರ್ಫಿರೆನ್ಸ್ ಸ್ಟೇಟಲ್ಲಿ ಆ ಕಡೆಯಿಂದ ಈ ಕಡೆಗೆ ಬೌನ್ಸ್ ಆಗ್ತಕ್ಕಂಥ ಆ ಒಂದು ದ್ವಂದ್ವ ಥಾಟ್ಸಲ್ಲಿರ್ತಕ್ಕಂಥ ಜನರು. ನಮಗೆ ಕ್ವಶನ್ ಬರೋದು, ನಾವು ಮಾಡಿದ ಥಾಟ್ಸ್ಗಳೆಲ್ಲ ಎಲ್ಲಿ ಹೋಗುತ್ತೆ? ನಮ್ಮ ನಾವು ಮಾಡಿದ ಅನ್ಮ್ಯಾನಿಫೆಸ್ಟೆಡ್ ಥಾಟ್ಸ್ಗಳೆಲ್ಲ ಎಲ್ಲಿ ಹೋಗುತ್ತೆ? ಅವಕ್ಕೆ ಏನಾಗುತ್ತೆ? ಅದರಿಂದ ಏನಾದರೂ ಯೂಸ್ ಇದೆಯಾ? ಸುಮ್ಮನೆ ಏನೋ ಒಂದು ಟ್ರೆಮೆಂಡಸ್ ಆಗಿರ್ತಕ್ಕಂಥ ಭಾಳ ಬಿಗ್ ಕನಸನ್ನು ಕಾಣ್ತೀನಿ, ಆ ಕನಸು ಆಗುತ್ತೋ ಇಲ್ವೋ ಅನ್ನೋ ಒಂದು ಗೊಂದಲದಲ್ಲೇ ನಾನು ಇದು ಬಿಟ್ಟರೆ ಹೇಗೆ ಮಾಡೋದು? ಸೊ ಈ ಥರ ಎಲ್ಲ ಕ್ವಶನ್ಸ್ಗಳು ಬಂದಾಗ ಇದನ್ನು ಹೇಗೆ ಕಂಪೇರ್ ಮಾಡ್ಬೋದು? ಈ ಮಾರ್ಫಿಕ್ ಫೀಲ್ಡಲ್ಲಿ ಏನು ಇನ್ಫಾರ್ಮೇಷನ್ ಇರುತ್ತೆ ಅದು ನೆಕ್ಸ್ಟ್ ಜನ್ರೇಷನ್ಗೆ ಈ ಥರ ಟ್ರಾನ್ಸ್ಫರ್ ಆಗುತ್ತೆ ಅಂದಾಗ ನಾವು ಈ ಥರ ಇದನ್ನು ಕಲ್ಪನೆ ಮಾಡ್ಕೋಬೋದು. ಯಾರೋ ಒಬ್ಬರು ಇಂಟೆನ್ಸಾಗಿ ಇಮ್ಯಾಜಿನೇಷನ್ ಮಾಡಿ let go ಅನ್ನೋ ಒಂದು ಎಲ್ಲ ಮಾಡಿಬಿಟ್ಟು ಒಂದು ಮ್ಯಾನಿಫೆಸ್ಟೇಷನ್ನ ಪ್ರಪಂಚಕ್ಕೆ ಸಾಧಿಸಿ ತೋರಿಸ್ತಾರೆ. ಫಾರ್ ಎಕ್ಸಾಂಪಲ್ ನೆವಿಲ್ ಗೋಡಾರ್ಡ್ ಅಂತ ವ್ಯಕ್ತಿಗಳು ಅಥವಾ ಯಾರೋ ಇರ್ಬೋದು, ನಿಮ್ಮಲ್ಲಿ ಎಷ್ಟೊಂದು ಜನ ಇರ್ಬೋದು, ಅಥವಾ ನಾನು ನನ್ನ ವಿಡಿಯೋದಲ್ಲಿ ಎಷ್ಟೊಂದು ಹೇಳಿದ್ದೀನಿ, ಈ ಥರ ಒನ್ ಪಾಯಿಂಟೆಡ್ ಫೋಕಸ್ಸಿಂದ ಮಾಡಿದಂಥ ವಿಜುವಲೈಸೇಷನ್ಗಳು ಹೆಂಗೆ ರೂಪುಗೊಳ್ತವೆ ಅಂತ. ನಾ ಏನಂದೆ, ಮಾರ್ಫ್ ಮಾರ್ಫೋಜೆನಸಿಸ್ ಅಂದರೆ ರೂಪವೊಂದು ಹುಟ್ಟುವುದು ಅಂತ ಅರ್ಥ. ಅಂದರೆ ಮನಸ್ಸಿನೊಳಗಿನ ಆ ಒಂದು ಅಭೌತಿಕ ಲೋಕದ ಯಾವುದೋ ಸಾಫ್ಟ್ವೇರ್ ಅನ್ನುವ ನನ್ನ ಆಸೆ ಆ ಒಂದು ಮೊಳಕೆ ಒಡೆದು ಚಿಗುರು ಅನ್ನುವ, ಅಂದರೆ ನನಸು ಅನ್ನುವ ಚಿಗುರು ಹೊಡಿತಲ್ಲ, ಅದು ಜನಸಿಸ್ ಆಯಿತು, ಅಂದರೆ ಜನನ ಆಯಿತು ಅಂತ ಅಲ್ಲಿ. ಸೊ ಈ ಥರ ಯಾರೊಬ್ಬರು ಪ್ರಪಂಚಕ್ಕೆ ಮಾಡಿ ತೋರಿಸಿರ್ತಾರೆ. ಅದನ್ನು ನೋಡಿದಂಥ ಎಷ್ಟೊಂದು ವ್ಯಕ್ತಿಗಳು, ಅದು ಇಂಟರ್ನೆಟ್ಟಲ್ಲಿರ್ಬೋದು ಅಥವಾ ರಿಯಲ್ ಲೈಫಲ್ಲಿರ್ಬೋದು, ಅದನ್ನು ನೋಡಿ ಇನ್ಸ್ಪೈರ್ ಆಗ್ತಾರೆ. ಅದರಿಂದ ಅದೇ ಥರ ಅವರು ಸಾಧನೆ ಮಾಡ್ತಾರಾ? ಇಲ್ಲ, ಅವರಿಗೆ ಇನ್ನೊಂದೇನೋ ಅವರಿಂದ ಇನ್ನೊಂದು ಹೊಳಿಬೋದು. ಹೀಗೆ ಚಿಂತನೆ ಚಿಂತನೆಗಳು ನ್ಯೂಕ್ಲಿಯರ್ ಫಿಷನ್ ಥರ, ಅದು ಪ್ರೈಮಲ್ ಪ್ರೈಮರ್ ಅಂತ ಏನಿರುತ್ತೆ ಅದು ಒಳಗಿನ ಕೋರ್ ಬಂದು ಯುರೇನಿಯಮ್ ಪ್ಲೂಟೋನಿಯಮ್ ಬಂದು ಅಲ್ಲಿಂದ ಹಿಂಗೆ ಹಿಂಗೆ ಸಿಡಿಯುತ್ತಲ್ಲ ನ್ಯೂಕ್ಲಿಯರ್ ಫಿಷನ್ನು, ಆ ಥರ ಈ ಥಾಟು ಟ್ರಾನ್ಸ್ಫರ್ ಆಗ್ತಾ ಬರುತ್ತೆ. ಯಾರಿಗೆ ಗೊತ್ತು, ನಾವು ಮಾಡಿರ್ತಕ್ಕಂಥ ಅನ್ಮ್ಯಾನಿಫೆಸ್ಟೆಡ್ ಥಾಟ್ಸ್ಗಳು, ಈ ಒಂದು ಚಿಂತನೆಗಳು, ಈ ಒಂದು ಮ್ಯಾಗ್ನೆಟಿಕ್ ಫೀಲ್ಡ್ ಅಂತ ಏನು ಕರೀತಾರೆ, ಚಿಂತನೆಗಳಿಗೆ ಎಲೆಕ್ಟ್ರಿಕ್ ಫೀಲ್ಡ್ ಅಂತಾರೆ, ಫೀಲಿಂಗ್ಸ್ಗಳಿಗೆ ಮ್ಯಾಗ್ನೆಟಿಕ್ ಫೀಲ್ಡ್ ಅಂತಾರೆ. ಈ ಒಂದು ನಾವು ಏನನ್ನು ಯೂನಿವರ್ಸಲ್ಲಿ ಹೊರ ಹಾಕ್ತೀವಿ ಅಥವಾ ಇದು ಏನು ನಮ್ಮ ದೇಹ ಬಿಟ್ಟು ಹೋಗುತ್ತೆ ಅಂತ ಯಾವ ನೆವಿಲ್ ಅವರು ಯಾವಾಗಲೂ ಅವರು ಪ್ರಸ್ತಾಪ ಮಾಡ್ತಾರೆ ಅವರ ಬುಕ್ಗಳಲ್ಲಿ, ಇದು ಈ ಥರ ಮಾರ್ಫಿಕ್ ಫೀಲ್ಡ್ ಅನ್ನುವ ಒಂದು ವಿಚಿತ್ರವಾದ ಜಾಗದಲ್ಲಿ ಸೇವ್ ಆಗ್ತಾ ಬಂದಿರ್ಬೋದು. ಇದು ಒಂದು ಕಲ್ಪನೆ, ಇದೊಂದು ರೂಪಕ, ಹಿಂಗೆ ಆಗುತ್ತೆ ಅಂತ ಹೇಳ್ತಾ ಇಲ್ಲ, ಯಾಕಂದರೆ ಇದಕ್ಕೆ ವೈಜ್ಞಾನಿಕವಾದ ಯಾವುದೇ ಪುರಾವೆಗಳು ನಾನು ಕೊಡ್ತಾ ಇಲ್ಲ. ಆದ್ದರಿಂದ ಇದು ಮೆಟಾಫಿಸಿಕಲ್ ರೆಲ್ಮಲ್ಲಿ ಬರ್ತಕ್ಕಂಥ ಒಂದು ವಿಷಯ, ಅದನ್ನು ಭಾಳ ಗಮನ ಇಡಬೇಕು. ಸೊ ಈ ಥರ ಮಾಡಿದಂಥ ಅನ್ಮ್ಯಾನಿಫೆಸ್ಟೆಡ್ ಥಾಟ್ಸ್ಗಳು ಕೆಲವೊಬ್ಬರಿಗೆ, ಈಗ ನೋಡು, ಪಾಸಿಟಿವ್ ಯೋಚನೆ ಮಾಡೋದ್ರಿಂದ ಪಾಸಿಟಿವ್ ವ್ಯಕ್ತಿಗಳನ್ನೇ ಅಟ್ರ್ಯಾಕ್ಟ್ ಮಾಡ್ತೀವಿ ಅಂತ ಹೇಳ್ತಾರೆ, ನೆಗೆಟಿವ್ ಮಾಡೋದ್ರಿಂದ ನೆಗೆಟಿವ್ ವ್ಯಕ್ತಿಗಳನ್ನ ಅಟ್ರ್ಯಾಕ್ಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಇದು ಬರೀ ಲೈಕ್ ಅಟ್ರ್ಯಾಕ್ಟ್ಸ್ ಲೈಕ್ ಅನ್ನೋ ಒಂದು ವಿಷಯ ಅಷ್ಟೇ ಅಲ್ಲ. ಲೈಕ್ ಅಂತ ನಾವು ಒಂದನ್ನು ಮಾಡಿದಾಗ, ಅಂದರೆ ಒಂದು ಪಾಸಿಟಿವಿಟಿ ಅಂತ ಒಂದು ಹೊರ ಹೊರ ಜಗತ್ತಿಗೆ ಹಾಕಿದಾಗ ಆ ಥಾಟು ಅದು ಈ ಮಾರ್ಫಿಕ್ ಫೀಲ್ಡ್ಗಳಲ್ಲೆಲ್ಲ ಪಸರಿಸುತ್ತೆ, ಬ್ರಹ್ಮಾಂಡ ತುಂಬ ಪಸರಿಸುತ್ತೆ. ಆ ಪಸರಿಸಿದ ಆ ಶಕ್ತಿಯಲ್ಲಿ ಎಷ್ಟೊಂದು ಜನರಿಗೆ ಅದು ಬಡಿಯುತ್ತೆ. ಅಂದರೆ ಅದು ಸಬ್ಕಾನ್ಷಿಯಸ್ಲಿ ಹೇಳ್ತಿರೋದು, ಬಡಿಯೋದಂದ್ರೆ ಹಿಂಗೆ ಬಡಿಯೋದಲ್ಲ, ಸಬ್ಕಾನ್ಷಿಯಸ್ಲಿ ಅದು ಹೋಗ್ತಾ ಹೋಗ್ತಾ ಪಸರಿಸುತ್ತೆ ಬ್ರಹ್ಮಾಂಡ ತುಂಬೆಲ್ಲ. ಅದು ಯಾರಿಗೂ ಸಬ್ಕಾನ್ಷಿಯಸ್ ಲೆವೆಲಲ್ಲಿ ಪಿಕಪ್ ಆಗಿರುತ್ತೆ ಆ ಫ್ರೀಕ್ವೆನ್ಸಿ. ಈಗ ಹೆಂಗೆ ನಾವು ರೇಡಿಯೋ ತರಂಗಗಳಲ್ಲಿ ಆಕಾಶವಾಣಿ ಹೊಸಪೇಟೆ ಹಿಂಗೆಲ್ಲ ಹೇಳ್ತಾರಲ್ಲ, ರೇಡಿಯೋ ತರಂಗಗಳು ಇಡೀ ಊರಿಗೆ ಐವತ್ತು ಕಿಲೋಮೀಟರ್ ಅರವತ್ತು ಕಿಲೋಮೀಟರ್ ತನಕ ಹೋಗುತ್ತೆ. ಅಲ್ಲಿ ತನಕ ಹೋದಾಗ ಕವರೇಜ್ ಬರುತ್ತೆ ಅಂತ ಹೇಳಿ, ಅಥವಾ ನಾವು ಮೊಬೈಲ್ ಬೇಸ್ ಸ್ಟೇಷನ್ ಇರ್ಬೋದು, ಸೆಲ್ಯುಲರ್ ನೆಟ್ವರ್ಕ್ಗಳಿರ್ಬೋದು, ಸಿಗ್ನಲ್ ಸಿಗ್ತಾ ಇಲ್ಲ ಸಿಗ್ನಲ್ ಸಿಗ್ತಾ ಇಲ್ಲ ಅಂತ ಹೇಳಿ ಸೆಲ್ಯುಲರ್ ಸ್ಟ್ರೆಂತ್ ಕಡಿಮೆ ಇರುತ್ತೆ, ಸಿಗ್ನಲ್ ಸ್ಟ್ರೆಂತು. ಅದು ಹೆಂಗೆ ಪಸರಿಸಿ ಅಲ್ಲಿ ಯಾರ್ಯಾರು ಇರ್ತಾರೋ ಅವ್ರು ಆ ಫ್ರೀಕ್ವೆನ್ಸಿಗೆ ಟ್ಯೂನ್ ಆದರೆ, ಅಂದರೆ ಯಾವ ಕ್ಯಾರಿಯರ್ ಏರ್ಟೆಲ್ ಜಿಯೋ ಈ ಥರ ಇರುತ್ತಲ್ಲ, ಟ್ಯೂನ್ ಆದರೆ ಅದನ್ನು ಅವ್ರು ತಗೊಳ್ತಾರೆ. ಇದೇ ಥರ ನಾವು ನೆಗೆಟಿವ್ ಆಗಿ ಇದ್ದರೆ ನಮ್ಮಿಂದ ಆ ಫೀಲ್ಡಲ್ಲಿ ಮಾಡಿಫಿಕೇಷನ್ ಆಗುತ್ತೆ. ಫೀಲ್ಡ್ ಅಂತಂದರೆ ಭಾಳ ಕಷ್ಟ ಆಯಿತು ಇಮ್ಯಾಜಿನ್ ಮಾಡೋಕ್ಕಂದ್ರೆ, ಒಂದು ಬಟ್ಟೆ ತಗೊಳ್ಳೋಣ, ಬಟ್ಟೆನ ಒಂದು ಸೀರೆ ಅಥವಾ ಒಂದು ದೊಡ್ಡ ಒಂದು ಬಟ್ಟೆ ನಾಲ್ಕು ಜನ ಮೂಲೆಯಲ್ಲಿ ಕಾರ್ನರಲ್ಲಿ ಹಿಂಗೆ ಇಟ್ಕೊಳ್ಳೋಣ, ಅದರಲ್ಲಿ ಒಬ್ಬನು ಹಿಂಗೆ ಹಿಂಗೆ ಅಂದರೆ ಇಡೀ ಬಟ್ಟೆ ಒಂದು ಫ್ಯಾಬ್ರಿಕ್ಕು ಹಿಂಗೆ ಅಲ್ಲಾಡುತ್ತೆ. ಒಬ್ಬರೇ ಅಂದರೆ ಸಾಕು, ಇಬ್ಬರು ಅಂದರೆ ಇನ್ನೂ ಜಾಸ್ತಿ ಅಲ್ಲಾಡುತ್ತೆ, ಮೂವರು ಅಂದರೆ ಇನ್ನೂ ಜಾಸ್ತಿ ಅಲ್ಲಾಡುತ್ತೆ. ಅಂದರೆ ಇಲ್ಲಿ ಏನು ಏ ಹೆಂಗೆ ಕೋರಿಲೇಷನ್ ಮಾಡ್ಬೋದು? ಈ ಮಾರ್ಫಿಕ್ ಫೀಲ್ಡ್ ಅನ್ನುವ ಇನ್ವಿಸಿಬಲ್ ಈ ಚಿಂತನಾ ಜಗತ್ತಿನಲ್ಲಿ ಮುಳುಗಿರ್ತಕ್ಕಂಥ ನಾವು ದಿನನಿತ್ಯದ ಚಿಂತನಾ ಜಗತ್ತಿನಲ್ಲಿ ಒಂದೊಂದು ಚಿಂತನೆಗಳನ್ನು ಪ್ರಪಂಚಕ್ಕೆ ಕೊಡ್ತೀವಿ ಅಂತಂದಾಗ ಬರೀ ಚಿಂತನೆಗಳಲ್ಲ ಅದು, ಅದು ಒಬ್ಬರ ಮನಸ್ಸಿಗೆ ಹೋಗಿ ನಾಟುತ್ತೆ. ಅದರಿಂದ ಅವರ ಆ ಬಟ್ಟೆ ಎನ್ನುವ ಆ ಒಂದು space time fabric core of the universe shake ಆಗುತ್ತೆ. ಅದು ಶೇಕ್ ಆದಾಗ ಅವರ ಮನಸ್ಸಲ್ಲಿ ಯಾವುದೋ ಒಂದು ಪಾಸಿಟಿವಿಟಿ ಹೊಳಿಬೋದು, ಅವರಿಗೆ ಯಾವುದೋ ಒಂದು ಧೈರ್ಯ ತಗೊಳ್ಳೋಂಥ ಒಂದು ಸನ್ನಿವೇಶ ಕ್ರಿಯೇಟ್ ಆಗ್ಬೋದು. ಅವರ ಮನಸ್ಸಿನಲ್ಲಿರುವ ಆ ಒಂದು ಭಯ ಅವತ್ತಿಗೆ ಎಂಡ್ ಆಗ್ಬೋದು. ಅವತ್ತು ಅವರು ಯಾವತ್ತಿಗೂ ದೂರದಲ್ಲಿ ಎಟರ್ನಲ್ ಲೈಟನ್ನು ಕಾಣ್ತಾ ಇರುವಾಗ ಅದು ಅದು ಹತ್ತಿರ ಇದೆ ಅಂತ ಅನ್ನುವವರಿಗೆ ಭರವಸೆ ಬರ್ತಾ ಹೋಗ್ಬೋದು. ನಿಮಗೆ ಇದೇ ಥರದ ಬ್ರಹ್ಮಾಂಡಗಳ ವಿಷಯಗಳು ಮತ್ತು ಮನಸ್ಸಿನ ವಿಷಯಗಳು ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.